ಎಲ್ಲ ಆರಾಮಿದ್ರಿ? All well? ಇದೆ ಕುರ್ಚಿ ಚೇಂಜ್ ಮಾಡಪ್ಪ, ಯಾರು ಹಾಕ್ತಾರೆ ಹಿಂಗೆ? ಉತ್ತರ ಕರ್ನಾಟಕದವರು ಚಲೋ ಐತೆ ಅಂತೀರಿ, ಉಳಿದವ್ರು ಚೆನ್ನಾಗಿದ್ದೀರಿ ಅಂತ.
ಅವ್ನು ಬಾಗಲಕೋಟೆ
ಬಾಗಲಕೋಟೆ. ಏನ್ ಹೆಸರು? ಮಹೇಶ, ಬೆಂಗಳೂರು.
ಸರ್. ಬೆಂಗಳೂರಿಂದ.
ಯಾವ college?
Saint Joseph's University.
Prajwal sir, Shivamogga.
Shivamogga.
Rishikesh, Mangaluru.
Rishikesh, Mangaluru.
Chiranth Gowda sir, Seshadri.
Bagalkot, Suhail.
Apeksha ಮಂಡ್ಯದಿಂದ, but ಓದ್ತಾ ಇರೋದು ಬ್ಯಾಂಗ್ಳೂರಲ್ಲಿ.
ಅಚ್ಚಾ.
Devika from Bangalore.
Bengaluru.
Advita Ganachari from KLE College, Belagavi.
Belagavi.
Vasudeva Tilak, Mangaluru.
Mangaluru. So ಎಲ್ಲ ವ್ಯವಸ್ಥೆ ಇದು ಎಲ್ಲ ಚೆನ್ನಾಗಿತ್ತು.
ಚಲೋ ಐತೆ.
All are happy?
Yes, sir.
Okay. Okay.
ಜನವರಿ 1ರಿಂದ ಇವತ್ತಿನವರೆಗೂ ಒಂದು ತಿಂಗಳು ಇದ್ರು ಸರ್ ಇಲ್ಲಿ. 26ನೇ ತಾರೀಕು ಜನವರಿನಲ್ಲಿ ಅದು ಮಾರ್ಚ್ ಪಾಸ್ಟಿಂಗ್ ಮಾಡಿದ್ರು ಸರ್.
ಎಲ್ಲ ಸ್ಟೇಯಿಂಗ್ ಅದ ಎಲ್ಲಿ ಮಾಡಿಸಿದ್ರ?
JLN.
Sai.
JLN.
ಊಟ ಅದೆಲ್ಲ ಚೆನ್ನಾಗಿತ್ತು. ರೈಟ್, ಆಗಲಿ. ಪೆನ್ನು ಹಾಂ, ಪೆನ್ನು ಕೊಡ್ತಾರೆ. ಒಂದು 5 ನಿಮಿಷ ವೇಟ್ ಮಾಡಿ. ಹಾಂ.
ಐಟಿನೂ ಇದೆ ಸರ್.
ಹಾಂ.
ಹೋದ್ಮೇಲೆ ಅವ್ರು
ಅಲ್ಲೇ ಹೈಟಿ ಇದೆ, ಅದನ್ನು ತಗೊಂಡು. ಯಾಕಂದ್ರೆ ನೀವು ಬರೋದು ಗೊತ್ತಿಲ್ಲದೆ ಇರೋದ್ರಿಂದ ವ್ಯವಸ್ಥೆ ಮಾಡಕ್ ಮೊದಲಾಗಿಲ್ಲ. All the best.
Thank you, sir. Thank you, sir. Thank you, sir. Thank you so much.
ವೈಶಿಷ್ಟ್ಯತೆ ಇರ್ತದೆ ಅಲ್ಲಿ. It was 100% economy ministry ಅದು. ಅದರಿಂದ ದೇಶದ ಒಟ್ಟಾರೆ ಡೆವಲಪ್ಮೆಂಟ್ನಲ್ಲಿ ನಮಗೆ ಬೊಕ್ಕಸಕ್ಕೇನು ದುಡ್ಡು ಬರಬೇಕು ಟ್ರೆಜರಿಗೆ, ಅದು ಬರ್ತದೆ. ಇಲ್ಲಿ ನಾವು ಇದು ಕೂಡ ಇನ್ನೇ ಬೇ ಎಕಾನಮಿ ಮಿನಿಸ್ಟ್ರಿ, ಆದರೆ ಇದು ನಾವು ಕನ್ಸ್ಯೂಮರ್ ಹಿತ ಕಾಪಾಡೋದು ಭಾಳ ಇಂಪಾರ್ಟೆಂಟ್. ಅದನ್ನು ನಾವು ಈಗ ಪ್ರೊಆಕ್ಟಿವ್ಲಿ ಮೋದಿ ಸರ್ಕಾರ ಬಂದ ನಂತರ ಮಾಡ್ತಾನೂ ಇದ್ದೀವಿ.
Flag ಕತೆ ಎಲ್ಲ ಕೇಳಿ ತುಂಬಾ ಮುಂಚೆಲ್ಲ ನಮಗೆ ಅಲ್ಲಿ ಹೇಳ್ತಾ ಇದ್ರು ಹೀಗೆ ಅಂತ. ಅವ್ರು ಇಲ್ಲಿ ಇವಾಗ ಸ್ಥಾನದಲ್ಲಿದ್ದಾರೆ ಅಂತ. ಮೀಟಾಗಿ ತುಂಬಾ ಖುಷಿ ಆಯ್ತು.
Yes sir, thank you. Pharmacy ಎಷ್ಟನೇ ವರ್ಷ?
Doctorate of Pharmacy. So fourth year.
Last year ಹಂಗಾರೆ.
ಇನ್ನೊಂದು 2 ವರ್ಷ ಆಯ್ತು ಡಾಕ್ಟ್ರೇಟ್ ಮಾಡಾಗ.
ಡಾಕ್ಟರೇಟ್ ಮಾಡ. ನೀನು?
ನಾನು BA.
B Com sir, Seshadripuram first grade college. BBA sir, SJN.
Okay.
B Com sir, ATNC Shivamogga. BBA sir, second year sir, ಅಲ್ಲೇ JSS college.
B Com sir, Saint Joseph.
ಅವ್ರು ಇನ್ನೊಬ್ರಿಗೆ ಕೊಟ್ರ ಟೀ ತಗೊಂಡು ನಾನು ಒಂದು ಪೆನ್ ತರ್ಸಕ್ಕೆ ಹೇಳಿದ್ದೇನೆ for remembrance. Carry it. Thank you.
Thank you sir. ನಮಸ್ತೆ.
ನಾನು ಪಾರ್ಲಿಮೆಂಟಿಗೆ ಹೋಗ್ಬೇಕು. ಬರ್ರಮ್ಮ, ಒಬ್ಬೊಬ್ರು ಒಬ್ಬೊಬ್ರು ಬರ್ರಿ. ಚಲೋ. ಚಲೋ.
Thank you.